Friends, welcome back to Rohitha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಊರಿಗೆ ಬಂದಿದ್ನಲ್ಲ, ಇಲ್ಲಿ ನಾವು ದಾವಣಗೆರೆಯಲ್ಲಿ ಆಗಿರೋಂಥ ಗಾಜಿನ ಮನೆನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಓಕೆನಾ? ಇಲ್ಲೇ ನಮ್ಮ ಮನೆಗೆ ತುಂಬ ಹತ್ರ ಆಗುತ್ತೆ ಇದು. ತುಂಬ ಚೆನ್ನಾಗಿದೆ. ಮತ್ತು ಎಂಟ್ರೆನ್ಸಿಗೆ 20 ರುಪೀಸ್ ಟಿಕೆಟ್ ಮಾಡಿದ್ದಾರೆ. ಈಗ ಒಂದು 2 ಇಯರ್ಸ್ ಬ್ಯಾಕ್ ಹೋಗಿದ್ವಿ, ಬಟ್ ಟಿಕೆಟ್ ಏನು ಇರಲಿಲ್ಲ ಅವಾಗ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಗ್ಲಾಸ್ದಿಂದ ಮಾಡಿದ್ದಾರೆ. ಗ್ಲಾಸ್ ಹೌಸ್ ಅಲ್ವಾ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಫ್ಲವರ್ಸು ಎಲ್ಲ ಹಾಕಿದ್ದಾರೆ ಇಲ್ಲಿ. ಮಕ್ಕಳಿಗೆ ಆಟಾಡೋಕ್ಕೂ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓಕೆನಾ? ಯಾರಾದರೂ ಈ ಕಡೆ ದಾವಣಗೆರೆ ಸೈಡ್ ಬಂದಾಗ ನೋಡ್ಕೊಂಡು ಹೋಗಿ. ನಿಮಗೆ ಜಸ್ಟ್ ಗೂಗಲಲ್ಲಿ ಗ್ಲಾಸ್ ಹೌಸ್ ಅಂತ ಕೊಟ್ಟರೆ ಕೂಡ ನಿಮ್ಗೆ ಲೊಕೇಶನ್ ಸಿಕ್ಬಿಡುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ. ಎಲ್ಲರೂ ನೋಡ್ಕೊಂಡು ಹೋಗಿ, ಓಕೆನಾ? ನಮ್ಮ ದಾವಣಗೆರೆ ಅಲ್ವಾ, ನಮ್ಮ ದಾವಣಗೆರೆಯಲ್ಲಿ ಆಗಿರೋದು ನಮಗೆ ತುಂಬ ಖುಷಿ ಇದೆ. Okay, please subscribe my channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye.